ಸುವರ್ಣಪ್ರಭಾ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತಕರ್ ಜೈನ್. ಮುಖ್ಯಾಂಶಗಳು. ಕರ್ನಾಟಕ ರಾಜ್ಯದ ಪವಿತ್ರ ಕಲೆ ಯಕ್ಷಗಾನ ಕಲಾವಿದರುಗಳಿಗೆ ಅವಮಾನ ಮಾಡುವ ಕೀಳುಮಟ್ಟದ ಹೇಳಿಕೆ ನೀಡಿದ ಹಿಂದೂ ವಿರೋಧಿ ಮನಸ್ಥಿತಿಯ ಕನ್ನಡ ಪ್ರಾಧಿಕಾರದ ರಾಜ್ಯ ಅಧ್ಯಕ್ಷ ಪುರುಷೋತ್ತಮ್ ಬಿಳಿಮಲೆ ಅವರನ್ನು ಕನ್ನಡ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಯಕ್ಷಗಾನ ಸಂಘಟಕರು, ಕಲಾವಿದರು, ಕಲಾಭಿಮಾನಿಗಳು ಆಗ್ರಹಿಸಿದ್ದಾರೆ. ಕನ್ನಡ ಪರ ಹೋರಾಟದ ಜೊತೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದ ಸಾಗರ ಘಟಕದಿಂದ ಕನ್ನಡ ಭಾಷಾ ಜಾಗೃತಿ ಅಭಿಯಾನ ಬೈಕ್ ಜಾಥಾ ನಡೆಸಲಾಗಿದೆ. ಈ ಸಂದರ್ಭದಲ್ಲಿ ಎಲ್ಲ ಕನ್ನಡ ನಾಮಫಲಕಗಳು ಶೇಕಡ ಅರವತ್ತು ಪರ್ಸೆಂಟ್ ಅಷ್ಟು ನಾಮಫಲಕಗಳು ಕನ್ನಡದಲ್ಲೇ ಇರಬೇಕೆಂದು ಒತ್ತಾಯಿಸಿದರು. ಸಾಗರದ ಶ್ರೀ ಮಾರಿಕಾಂಬ ನ್ಯಾಸ ಸಮಿತಿಯ ನೂತನ ಸಮಿತಿ ಪದಾಧಿಕಾರಿಗಳ ಆಯ್ಕೆಗೆ ಚುನಾವಣೆಯಲ್ಲಿ ಈ ಹಿಂದಿನ ಆಡಳಿತ ಸಮಿತಿಯ ಸದಸ್ಯರುಗಳನ್ನೇ ಆಯ್ಕೆ ಮಾಡಬೇಕೆಂದು ಹಾಗೂ ಶ್ರೀ ಮಾರಿಕಾಂಬ ಸಮಿತಿಯ ಆಡಳಿತದ ವ್ಯವಸ್ಥೆಯಲ್ಲಿ ಉತ್ತಮ ಸುಧಾರಣೆಗೆ ಸಹಕರಿಸಬೇಕೆಂದು ಶ್ರೀ ಮಾರಿಕಾಂಬ ನ್ಯಾಸ ಸಮಿತಿಯ ಅಧ್ಯಕ್ಷ ನಾಗೇಂದ್ರ ಅವರು ಮನವಿ ಮಾಡಿದರು. ವಾರ್ತೆಗಳು ಮುಂದುವರಿಯುತ್ತೆ, ನೀವು ನೋಡ್ತಾ ಇರಿ. ಕರ್ನಾಟಕ ರಾಜ್ಯದ ಪವಿತ್ರ ಕಲೆ ಯಕ್ಷಗಾನದ ಕಲಾವಿದರುಗಳಿಗೆ ಅವಮಾನ ಮಾಡುವ ಕೀಳುಮಟ್ಟದ ಹೇಳಿಕೆ ನೀಡಿರುವ ಹಿಂದೂ ವಿರೋಧಿ ಮನಸ್ಥಿತಿಯ ಕನ್ನಡ ಪ್ರಾಧಿಕಾರದ ರಾಜ್ಯ ಅಧ್ಯಕ್ಷ ಪುರುಷೋತ್ತಮ್ ಬೆಳೆಮಲೆ ಅವರನ್ನು ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನದಿಂದ ವಜಾಗೊಳಿಸಬೇಕು ಎಂದು ಬಿಜೆಪಿ ನಗರ ಅಧ್ಯಕ್ಷ ಗಣೇಶ್ ಪ್ರಸಾದ್ ಆಗ್ರಹಿಸಿದರು. ಅವರು ಸಾಗರ ಉಪವಿಭಾಗಾಧಿಕಾರಿಗಳ ಕಚೇರಿ ಎದುರು ಯಕ್ಷಗಾನ ಸಂಘಟಕರು, ಅಭಿಮಾನಿಗಳು ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರ ಅಸಂಬದ್ಧ ವಿವಾದಾತ್ಮಕ ಹೇಳಿಕೆ ಖಂಡಿಸಿ ಏರ್ಪಡಿಸಿದ್ದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಪುರುಷೋತ್ತಮ್ ಬಿಳಿಮಲೆ ಅವರು ಹಿಂದೂ ವಿರೋಧಿ ನಡವಳಿಕೆಯ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಪುರಸ್ಕರಿಸಿದೆ. ಈ ಯಕ್ಷಗಾನದ ಕಲಾವಿದರುಗಳ ಮೇಲೆ ಸುಳ್ಳು ಆರೋಪ, ನಿಂದನೆ ಖಂಡನೀಯವಾಗಿದ್ದು, ಸಾಗರ ಸೇರಿದಂತೆ ಕರ್ನಾಟಕದ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಯಕ್ಷಗಾನ ಕಲಾವಿದರ ಪರವಾಗಿ ಪುರುಷೋತ್ತಮ್ ಬಿಳಿಮಲೆ ವಿರುದ್ಧ ದೂರು ದಾಖಲಿಸಬೇಕು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಯಕ್ಷಗಾನ ಕಲಾವಿದ ರಮೇಶ್ ಹೆಗಡೆ ಮಾತನಾಡಿ, ಕನ್ನಡ ಅತ್ಯಂತ ಶ್ರೇಷ್ಠ ಕಲೆ. ಯಕ್ಷಗಾನ ಯಕ್ಷಗಾನದಲ್ಲಿ ಕನ್ನಡವನ್ನೇ ಬಳಸುತ್ತಿರುವ ಯಕ್ಷಗಾನ ಕಲಾವಿದರುಗಳನ್ನೇ ನಿಂದಿಸಿರುವ, ಅಪವಾದ ಹೇರಿರುವ ಪುರುಷೋತ್ತಮ ಬಿಳಿಮಲೆ ಕನ್ನಡದ ಪ್ರಾಧಿಕಾರದಲ್ಲಿ ಮುಂದುವರಿಯಲು ಯೋಗ್ಯರಲ್ಲ ಎಂದು ಪ್ರತಿಪಾದಿಸಿದರು. ಆರುನೂರು ವರ್ಷಗಳಿಗೂ ಹಿಂದಿನ ಧೀಮಂತ ಹಾಗೂ ಶ್ರೀಮಂತ ಕಲೆ ಯಕ್ಷಗಾನ ಪವಿತ್ರ ಕಲೆ ಹಾಗೂ ಕಲಾವಿದರುಗಳ ವಿರುದ್ಧ ಆ ಮಾಡಿರುವ ಆರೋಪ ಅಪಮಾನ ಕ್ಷಮೆಗೆ ಅರ್ಹವಲ್ಲ. ಪ್ರಚಾರದ ಗೀಳಿಗಾಗಿ ವಿವಾದಾತ್ಮಕ ಹೇಳಿಕೆ ನೀಡಿರುವುದು ಖಂಡನೀಯ ಎಂದರು. ಶ್ರೀಧರ್ ಭಟ್ ಗೀಜಿಗಾರ್ ಮಾತನಾಡಿ, ಯಕ್ಷಗಾನ ಕಲಾ ಕ್ಷೇತ್ರದಲ್ಲಿ ಕಲಾವಿದನಾಗಿ ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ಇಂದಿನವರೆಗೂ ಕೆಲಸ ಮಾಡುತ್ತಿದ್ದೇನೆ. ಇದುವರೆಗೂ ಪುರುಷೋತ್ತಮ್ ಬಿಳಿಮಲೆ ಹೇಳಿದ ಹಾಗೆ ಸಲಿಂಗ ಕಾಮದ ವರ್ತನೆ ಕಂಡುಬಂದಿಲ್ಲ. ಆದ್ದರಿಂದ ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರು ಬೇಜವಾಬ್ದಾರಿಯಿಂದ ಯಕ್ಷಗಾನ ಕಲಾವಿದರ ಗೌರವಕ್ಕೆ ಧಕ್ಕೆ ಬರುವ ಉದ್ದೇಶದಿಂದ ಇಂತಹ ಹೇಳಿಕೆಗಳನ್ನು ನೀಡಿದ್ದಾರೆ ಎಂದು ಖಂಡಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷ ಹಿತಕರ್ ಜೈನ್ ಮಾತನಾಡಿ, ಕನ್ನಡ ಭಾಷೆಯ ಪರಿಶುದ್ಧತೆಯನ್ನು ಉಳಿಸಿ ಬೆಳೆಸುತ್ತಿರುವ ಕಾರ್ಯದಲ್ಲಿ ಯಕ್ಷಗಾನ ಹಾಗೂ ಯಕ್ಷಗಾನದ ಕಲಾವಿದರುಗಳ ಕೊಡುಗೆ ಅವಿಸ್ಮರಣೀಯವಾಗಿದೆ. ಇಂತಹ ಕನ್ನಡ ಪರ ಕಲೆ ಹಾಗೂ ಕಲಾವಿದರುಗಳ ವಿರುದ್ಧ ಕೊಳಕು ನಾಲಿಗೆ ಹರಿಬಿಟ್ಟು ಅವಮಾನಿಸಿರುವ ಪುರುಷೋತ್ತಮ್ ಬಿಳಿಮಲೆ ಅವರನ್ನು ಅವರ ವರ್ತನೆ ಕರ್ನಾಟಕದ ಏಳು ಕೋಟಿ ಕನ್ನಡಿಗರೇ ಮಾಡಿದ ಅವಮಾನ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇಂದಿಗೂ ಯಕ್ಷಗಾನಕ್ಕೆ ಪವಿತ್ರವಾದ ಸ್ಥಾನಮಾನವಿದೆ. ಯಕ್ಷ ಯಕ್ಷಿಯರ ಗುರು ಶುಕ್ರಾಚಾರ್ಯರ ಕೃಪಾಶೀರ್ವಾದದಿಂದ ಕಲೆ ಯಕ್ಷಗಾನಕ್ಕೆ ದೈವಿ ಸ್ವರೂಪ ಸ್ಥಾನಮಾನವಿದ್ದು, ಪವಿತ್ರ ಕಲೆಯ ಆರಾಧಕರು ಮೈಗೂಡಿಸಿಕೊಂಡಿರುವ ವಿರುದ್ಧ ಇಂತಹ ಅಸಭ್ಯ ಶಬ್ದಗಳನ್ನು ಉಪಯೋಗಿಸಿ ಪುರುಷೋತ್ತಮ ಬಿಳಿಮಲೆ ಮಾಡಿರುವ ಪುರುಷೋತ್ತಮ ಬಿಳಿಮಲೆ ಅವರನ್ನು ಕನ್ನಡ ನಾಡಿನಿಂದ ಗಡಿಪಾರು ಶಿಕ್ಷೆಗೆ ಒಳಪಡಿಸಬೇಕೆಂದು ಆಗ್ರಹಿಸಿದರು. ಯಕ್ಷಗಾನಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಕಂಬಳಕ್ಕೆ ಜಾನಪದ ಕ್ರೀಡಾ ಸ್ಥಾನಮಾನ ನೀಡಿದಂತೆ ವಿಧಾನಸಭೆಯಲ್ಲಿ ಯಕ್ಷಗಾನಕ್ಕೂ ಕೂಡ ವಿಶೇಷ ಕಲೆಯ ಸ್ಥಾನಮಾನ ನೀಡುವ ಜೊತೆಗೆ ರಾತ್ರಿ ಇಡೀ ಯಕ್ಷಗಾನ ಪ್ರದರ್ಶನಕ್ಕೆ ಧ್ವನಿವರ್ಧಕ ಪರವಾನಗಿಗೂ ಅವಕಾಶ ಕಲ್ಪಿಸಬೇಕೆಂದು ಒತ್ತಾಯಿಸಿದರು.
ಯಕ್ಷಗಾನ, ಅದರಲ್ಲೂ ಯಕ್ಷಗಾನವನ್ನು ಅವಮಾನ ಮಾಡಿಸಿದ್ದು ಇಡೀ ಕರ್ನಾಟಕದ ಎಲ್ಲ ಕನ್ನಡಿಗರಿಗೆ ಅವಮಾನ ಮಾಡ್ದಂಗೆ. ಅತ್ಯಂತ ಪರಿಶುದ್ಧವಾದ ಭಾಷೆ ಅಂತ ಇದ್ರೆ ಅದು ಯಕ್ಷಗಾನದಲ್ಲಿ ಮಾತ್ರ ನೀವು ಕಾಣ್ಲಿಕ್ಕೆ ಸಾಧ್ಯ ಇದೆ. ಬೇರೆ ಎಲ್ಲ ವಿಭಾಗಗಳಲ್ಲೂ, ಬೇರೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಕಲುಷಿತಗೊಂಡಿರ್ಬೋದು ಕನ್ನಡ, ಆದರೆ ಯಕ್ಷಗಾನದಲ್ಲಿ ಮಾತ್ರ ಅತ್ಯಂತ ಪರಿಶುದ್ಧವಾಗಿ ಇವತ್ತಿಗೂ ಕೂಡ ಕನ್ನಡವನ್ನ ಬಳಸ್ತಾರೆ.
ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಪರ ಹೋರಾಟದ ಜೊತೆಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡ ಬಣದ ಸಾಗರ ಘಟಕದಿಂದ ಕನ್ನಡ ಭಾಷಾ ಜಾಗೃತಿ ಅಭಿಯಾನ ಬೈಕ್ ಜಾಥಾ ನಡೆಸಲಾಯಿತು. ಸಾಗರ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಆರರಲ್ಲಿನ ತ್ಯಾಗರ್ತಿ ತಿರುವಿನಿಂದ ಆರಂಭವಾದ ಕನ್ನಡ ಬಾವುಟಗಳಿಂದ ರಾರಾಜಿಸುತ್ತಿದ್ದ ಬೈಕ್ಗಳ ಜಾಥಾ ಶಿವಪ್ಪ ನಾಯಕ ವೃತ್ತದಲ್ಲಿ ಜಾಗೃತಿಯ ನುಡಿಗಳನ್ನಾಡಲಾಯಿತು. ಕರ್ನಾಟಕ ರಾಜ್ಯ ಸರ್ಕಾರ ಕನ್ನಡದಲ್ಲೇ ಪತ್ರ ವ್ಯವಹಾರವನ್ನು ಮಾಡಬೇಕು ಎಂದು ಆಗ್ರಹಿಸಿದರು. ವರ್ತಕರು ಹಾಗೂ ವಿವಿಧ ಕಂಪನಿಗಳು ಸರ್ಕಾರದ ಕಾನೂನಿನ ಅನ್ವಯ ಶೇಕಡ ಅರವತ್ತರಷ್ಟು ನಾಮಫಲಕಗಳಲ್ಲಿ ಕಡ್ಡಾಯವಾಗಿ ಕನ್ನಡದಲ್ಲಿಯೇ ಬರಹಗಳನ್ನು ಇರಬೇಕು ಎಂದು ಒತ್ತಾಯಿಸಿದರು. ಪುರಸಭೆ, ನಗರಸಭೆ, ಮಹಾನಗರ ಪಾಲಿಕೆಗಳ ಪ್ರಮುಖ ವೃತ್ತಗಳಲ್ಲಿ ಹಾಗೂ ವಿವಿಧ ಖಾಲಿ ಗೋಡೆಗಳ ಮೇಲೆ ಕನ್ನಡದ ಸಾಹಿತಿಗಳ, ಹೋರಾಟಗಾರರ, ಕಲಾವಿದರುಗಳ ಹೆಸರು, ಚಿತ್ರಗಳ ಮುದ್ರಿಸಿ ರಾಷ್ಟ್ರೀಕೃತ ಮುದ್ರಿಸಬೇಕು. ರಾಷ್ಟ್ರೀಕೃತ ಬ್ಯಾಂಕುಗಳು ಹಾಗೂ ಕೇಂದ್ರ ಸರ್ಕಾರದ ಕಚೇರಿಗಳಲ್ಲಿ ಕನ್ನಡ ಮಾತನಾಡುವ ಅಧಿಕಾರಿ ಸಿಬ್ಬಂದಿಗಳನ್ನು ಕರ್ನಾಟಕದಲ್ಲಿ ನೇಮಿಸಬೇಕೆಂದು ಒತ್ತಾಯಿಸಿದರು. ಕರ್ನಾಟಕ ಸರ್ಕಾರಿ ಸಂಸ್ಥೆಗಳು ಮತ್ತು ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ನೀಡುವಂತಾಗಬೇಕು. ಶಾಲಾ ಕಾಲೇಜುಗಳಲ್ಲಿಯೂ ಕೂಡ ಕನ್ನಡ ಭಾಷೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ಕರ್ನಾಟಕದಲ್ಲಿ ಕನ್ನಡವನ್ನೇ ಪ್ರಧಾನ ಭಾಷೆಯನ್ನಾಗಿ ಬಳಸಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಕನ್ನಡ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷ ಮನೋಜ್ ಕುಮಾರ್ ಹಾಗೂ ಕುಗ್ವೆ ಹಾಗೂ ಷಣ್ಮುಖ ಕೆಂಚಾಳಸರ, ಸುಧಾಕರ್ ಕುಗ್ವೆ, ಜ್ಯೋತಿ ಸೋಮಶೇಖರ್, ಶ್ಯಾಮಲಾ, ಮಧು, ಹಯಾತ್ ಕಾರ್ಗಲ್ ಮೊದಲಾದವರು ಉಪಸ್ಥಿತರಿದ್ದರು.
ಕರ್ನಾಟಕದಲ್ಲಿ ಕನ್ನಡವೇ ಪ್ರಮುಖ ಭಾಷೆ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾ ಬಳಸುತ್ತಿರಬೇಕು. ರಾಜ್ಯದೊಳಗಿನ ಎಲ್ಲ ಪತ್ರ ವ್ಯವಹಾರಗಳು ಕನ್ನಡದಲ್ಲೇ ಇರತಕ್ಕದ್ದು. ವ್ಯಾಪಾರ ಕೇಂದ್ರಗಳಲ್ಲಿ ಸೂಚನಾ ಫಲಕ ಮತ್ತು ನಾಮಫಲಕಗಳ ಮೇಲೆ ಶೇಕಡ ಅರವತ್ತರಷ್ಟು ಕನ್ನಡ ಭಾಷೆಯನ್ನು ಕಡ್ಡಾಯವಾಗಿ ಬಳಸಬೇಕು. ಎಲ್ಲ ಬ್ಯಾಂಕುಗಳಲ್ಲಿ ಕನ್ನಡವನ್ನು ಕಡ್ಡಾಯವಾಗಿ ಬಳಸುವಂತಾಗಬೇಕು. ಸಾಗರದ ಪ್ರಮುಖ ವೃತ್ತಗಳಲ್ಲಿ ಕನ್ನಡ ಪರ ಹೋರಾಟಗಾರರು, ಕವಿ, ಸಾಹಿತಿಗಳ ಹೆಸರನ್ನು ನೇಮಕ ಮಾಡಬೇಕು. ಪೋಷಕರು ತಮ್ಮ ತಮ್ಮ ಮಕ್ಕಳು ಕನ್ನಡ ಭಾಷೆಯ ಮೇಲೆ ಅಭಿಮಾನ ಹೆಚ್ಚಿಸಲು ಪ್ರೇರೇಪಿಸಬೇಕು. ಶಾಲಾ ಕಾಲೇಜುಗಳಲ್ಲಿ ಕನ್ನಡಕ್ಕೆ ವಿಶೇಷ ಆದ್ಯತೆಯನ್ನು ನೀಡಬೇಕು. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಹೆಚ್ಚು ಹೆಚ್ಚು ಉದ್ಯೋಗಾವಕಾಶವನ್ನು ಕಲ್ಪಿಸಿಕೊಡಬೇಕೆಂದು ಇವತ್ತಿನ ಜಾಥಾ ವಿಚಾರವಾಗಿದೆ. ನಾವು ಕರ್ನಾಟಕದಲ್ಲಿ ಇದ್ದೀವಿ ಅಂದ ಮೇಲೆ ಕನ್ನಡದಲ್ಲಿ ಕನ್ನಡದಲ್ಲಿ ಎಲ್ಲರೂ ಹೆಚ್ಚು ಹೆಚ್ಚು ವ್ಯವಹಾರ ಮಾಡುವಂತದಾಗಬೇಕು.
ಸಾಗರದ ಶ್ರೀ ಮಾರಿಕಾಂಬ ನ್ಯಾಸ ಸಮಿತಿ ಆಡಳಿತ ಮಂಡಳಿಗೆ ನವೆಂಬರ್ ಮೂವತ್ತರಂದು ಚುನಾವಣೆ ನಡೆಯುತ್ತಿದ್ದು, ಈಗಿನ ಆಡಳಿತ ಮಂಡಳಿಯ ಅಭ್ಯರ್ಥಿಗಳನ್ನು ಗೆಲ್ಲಿಸುವ ಮೂಲಕ ಉತ್ತಮ ಆಡಳಿತಕ್ಕೆ ಹಾಗೂ ಹೆಚ್ಚಿನ ಪ್ರಗತಿಗೆ ಸಹಕರಿಸಬೇಕು ಎಂದು ಮಾರಿಕಾಂಬ ನ್ಯಾಸ ಸಮಿತಿಯ ಅಧ್ಯಕ್ಷ ನಾಗೇಂದ್ರ ಎನ್ ಅವರು ಮನವಿ ಮಾಡಿದರು. ಸಾಗರ ಮಾರಿಕಾಂಬ ಗಂಡನ ಮನೆ ದೇವಸ್ಥಾನದ ಎದುರಿನಲ್ಲಿ ಅಭ್ಯರ್ಥಿಗಳ ಸಮ್ಮುಖದಲ್ಲಿ ಪೂಜೆ ಸಲ್ಲಿಸಿ ಮಾಧ್ಯಮದವರೊಂದಿಗೆ ಪ್ರತಿಕ್ರಿಯಿಸಿ, ಇದುವರೆಗೂ ಶ್ರೀ ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿಯ ಆಡಳಿತವನ್ನು ಪಾರದರ್ಶಕ ಹಾಗೂ ಪ್ರಾಮಾಣಿಕವಾಗಿ ನಿರ್ವಹಣೆ ಮಾಡಿದ್ದೇವೆ. ನಮ್ಮನ್ನು ಮತ್ತೊಮ್ಮೆ ಗೆಲ್ಲಿಸುವ ಮೂಲಕ ಸಾಗರದ ಸಮಸ್ತ ಭಕ್ತರಿಗೂ ಹಾಗೂ ದೇವಸ್ಥಾನದ ಸದಸ್ಯರಿಗೂ ಉತ್ತಮ ಸ್ಪಂದನೆಯ ಜೊತೆಗೆ ಜಾತ್ರೆಯನ್ನು ಯಶಸ್ವಿಗೊಳಿಸಲು ಸಹಕರಿಸಬೇಕು ಎಂದು ಮನವಿ ಮಾಡಿದರು. ಶ್ರೀ ಮಾರಿಕಾಂಬ ನ್ಯಾಸ ಸಮಿತಿ ಕಾರ್ಯದರ್ಶಿ ಗಿರಿಧರ ಭಟ್ ಮಾತನಾಡಿ, ಎರಡ್ ಸಾವಿರದ ಒಂದರಿಂದ ಈ ಹಿಂದಿನ ಆಡಳಿತ ಸಮಿತಿ ಲೆಕ್ಕ ಮಂಡಿಸುವಲ್ಲಿ ವಿಫಲರಾಗಿ ಪಲಾಯನ ಮಾಡಿದಾಗ ನಮ್ಮ ಸಮಿತಿ ಅಧಿಕಾರವನ್ನು ವಹಿಸಿಕೊಂಡು ಅಂದಿನ ಸಮಿತಿಯ ಲೆಕ್ಕಪತ್ರ ಮಂಡಿಸುವ ಸರಿಪಡಿಸುವಲ್ಲಿ ಎರಡು ವರ್ಷಗಳ ಕಾಲಾವಕಾಶ ಹಿಡಿತು. ಇದಾದ ನಂತರ ನಮ್ಮ ಸಮಿತಿ ಪ್ರತಿ ಹಂತದಲ್ಲಿಯೂ ಕಾಲಕಾಲಕ್ಕೆ ಶ್ರೀ ಮಾರಿಕಾಂಬ ಸಮಿತಿಯ ಆಡಳಿತದ ಲೆಕ್ಕ ಪರಿಶೋಧನೆ ಮಾಡಿಸಿ ಲೆಕ್ಕ ಮಂಡಿಸಿದ್ದೇವೆ. ಎದುರಾಳಿ ಸಮಿತಿಯ ಆನಂದ ಮತ್ತು ಮಾಸ್ಟರ್ ಶಂಕರ್ ಅವರ ತಂಡ ಲೆಕ್ಕಪತ್ರವನ್ನು ಸಭೆಯಲ್ಲಿ ಒಪ್ಪಿಕೊಂಡು ಸರಿಯಿದೆ ಎಂದು ಸಮಜಾಯಿಷಿ ನೀಡಿ ಸಮಿತಿಯವರು ಮನೆ ಮಠ ನಿದ್ರೆ ಬಿಟ್ಟು ಜಾತ್ರೆ ನಿರ್ವಹಿಸುತ್ತಾರೆ, ಅವರನ್ನು ತೀರಾ ಅವಮಾನಕರವಾಗಿ ಲೆಕ್ಕ ಕೇಳುವುದು ಸರಿಯಲ್ಲ ಎಂದು ಹೇಳಿದ ಮಾಸ್ಟರ್ ಶಂಕರ್ ಹೊರಗೆ ಹೋಗಿ ಸುದ್ದಿಗೋಷ್ಠಿಯಲ್ಲಿ ಲೆಕ್ಕ ಕೊಡಲಿಲ್ಲ ಎಂದು ಹಸಿ ಸುಳ್ಳು ಹೇಳುತ್ತಾರೆ ಎಂದು ದೂರಿದರು.
ನಮ್ಮ ಆಡಳಿತ ಬಂದ ಮೇಲೆ ಕೆಜಿ ಲೆಕ್ಕದಲ್ಲಿ ಬೆಳ್ಳಿ ಬಂಗಾರ ಶೇಖರಿಸಿಟ್ಟಿದ್ದೇವೆ. ಮುಂದೆ ಮಾರಿಕಾಂಬ ಕಲ್ಯಾಣ ಮಂಟಪ, ಶಾಲೆ, ಕಾಲೇಜು ನಿರ್ಮಿಸುವ ಗುರಿ ಇದೆ. ಈಗಿರುವ ದೇವಸ್ಥಾನದ ಹೆಸರಿನಲ್ಲಿ ಹೆಸರಿನ ಜಾಗದಲ್ಲಿ ಅಳತೆಗೆ ತಕ್ಕಂತೆ ಭೂಮಿ ಇರಲಿಲ್ಲ. ಇಂತಹ ಸಂದರ್ಭದಲ್ಲಿ ನಮ್ಮ ಸಮಿತಿ ಅಧ್ಯಕ್ಷರಾದ ನಾಗೇಂದ್ರಣ್ಣನವರು ತಾಲೂಕು ಕಚೇರಿಗೆ ಅಲೆದು ಸರಿ ಮಾಡಿಸಿಕೊಟ್ಟಿದ್ದಾರೆ ಎಂದರು. ಶಿವಮೊಗ್ಗ ನ್ಯಾಯಾಲಯಕ್ಕೆ ಪ್ರಕರಣ ದಾಖಲಿಸಿದ್ದು ದೇವಸ್ಥಾನದ ಪರವಾಗಿ ನಾವೇ ಅಲ್ಲವೇ? ನ್ಯಾಯಾಲಯದಲ್ಲಿ ಮೂವತ್ತೈದು ಅರ್ಜಿಗಳ ಅರ್ಜಿಗಳೊಳಗೆ ಇಪ್ಪತ್ಮೂರು ಅರ್ಜಿಗಳನ್ನು ಆನಂದ್ ಮತ್ತು ಶಂಕರ್ ಟೀಮ್ ಸಲ್ಲಿಸುವ ಮೂಲಕ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ತೀರ್ಪು ಬರುವುದಕ್ಕೆ ಅಡ್ಡಿಯಾಗಿ ಐದು ವರ್ಷ ಪ್ರಕರಣ ಎಳೆಯುವಂತೆ ಮಾಡಿದರು. ಗೆಲುವು ನಮ್ಮದೇ ಎಂದು ಸುಳ್ಳು ಹೇಳಿಕೊಂಡು ಬೀಗುತ್ತಿದ್ದಾರೆ ಎಂದು ದೂರಿದರು. ಇದರ ನಡುವೆ ಮುಜರಾಯಿ ಇಲಾಖೆಯವರು ನೋಟಿಸ್ ಕೊಟ್ಟು ನೋಟಿಸ್ಗೆ ಉತ್ತರ ನೀಡಿದರು. ಯಾವುದೇ ಕ್ರಮ ವಹಿಸದೆ ಕುರ್ಚಿ ಅಡಿ ಇಟ್ಟುಕೊಂಡು ಕುಳಿತಿದ್ದರು. ಕೊನೆಗೆ ಶ್ರೀ ಮಾರಿಕಾಂಬ ದೇವಸ್ಥಾನದ ಮುಜರಾಯಿ ವಶಕ್ಕೆ ತೆಗೆದುಕೊಂಡಿದ್ದೇವೆ ಎಂದು ಹೇಳಿದರು. ತಕ್ಷಣ ಎಚ್ಚೆತ್ತ ನಾವು ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿ ವಾದ ಮಂಡಿಸಿದ ಪರಿಣಾಮ ನಮ್ಮ ಪರವಾಗಿ ತೀರ್ಪು ಬಂದಿರುವ ಕಾರಣ ಇಂದು ಜನರ ದೇವಸ್ಥಾನವಾಗಿದೆ ಎಂದರು. ಶ್ರೀ ಮಾರಿಕಾಂಬ ನ್ಯಾಸ ಸಮಿತಿಗೆ ಮೀಸಲು ಐದು ಸ್ಥಾನವನ್ನು ಮಹಿಳೆಯರ ಪರವಾಗಿ ಮೀಸಲು ಇಡಲಾಗಿದೆ ಎಂದು ತಿಳಿಸಿದರು. ಮಹಿಳೆಯರ ಪರವಾಗಿ ಮಾತನಾಡಿದ ಲಲಿತಮ್ಮ, ಜನರ ಭಕ್ತರ ಪರವಾಗಿ ಉತ್ತಮ ಕಾರ್ಯನಿರ್ವಹಣೆಗೆ ಮಹಿಳೆಯರನ್ನು ಹೆಚ್ಚು ಬಹುಮತದಿಂದ ಆಯ್ಕೆ ಮಾಡುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಮಾರಿಕಾಂಬ ನ್ಯಾಸ ಸಮಿತಿಯ ಅಭ್ಯರ್ಥಿಗಳಾದ ಶ್ರೀ ಮಾರಿಕಾಂಬ ನ್ಯಾಸ ಸಮಿತಿಯ ಅಭ್ಯರ್ಥಿಗಳಾದ K N Nagendra, Sundar Singh, Giridhar Bhat, S V Krishnamurthy, Nagendra S Kumta, Balakrishna Guli, Santosh Shet, R A M Nagaraj, Tyagamurthy, Basavaraj, G Ashok, Gangadhar Jambige, Shashikant, Narayana, N R Chandru, Jayaram, Purushottam, Nagappa, Satyanarayan, Dinesh D, Naveen Kumar, Babu, Ganesh, Shrimati Jayanti Ganapathi, N Lalithamma, Prabhavathi, Jyothi Kasturi ಮೊದಲಾದವರು ಉಪಸ್ಥಿತರಿದ್ದರು.
ಚಾರ್ಜ್ ಅವರು ಆರ್ನಮೆಂಟ್ ಎಲ್ಲ ಸೇರಿ ಅದು ಇವತ್ತು ಐದೂವರೆ ಕೆ ಜಿ ಬಂಗಾರ ಆಗಿದೆ. ಬೆಳ್ಳಿ ಖಾಲಿ ಇಪ್ಪತ್ತೇಳು ಕೆ ಜಿ ನಮಗೆ ಕೊಟ್ಟಿದ್ರು ಚಾರ್ಜು. ಇವತ್ತು ಅದು ನಾಲ್ಕು ಕ್ವಿಂಟಾಲ್ ಆಗಿದೆ, ನಾನ್ನೂರು ಕೆ ಜಿ ಮೇಲಾಗಿದೆ. ಆಮೇಲೆ ಇವ್ರಿಗೆ ಇವರಿಗೆ ಅಸೆಟ್ ಅಂಡ್ ಲಯಬಿಲಿಟೀಸ್ ಹೋದಾವ ನಾವು ಲೆಕ್ಕ ತಗೊಂಡ್ರೆ ಇವ್ರಿಗೆ ಎಂಬ ಎಂಟು ಎಕರೆ ಮೂವತ್ತೇಳು ಗುಂಟೆ ಖರೀದಿ ಮಾಡ್ಯಾರೆ. ನಮ್ಮ ಲೆಕ್ಕದ ಪ್ರಕಾರ ಎಂಟು ಎಕರೆ ಇಪ್ಪತ್ತೆರಡು ಗುಂಟೆ, ಹದಿನೈದು ಗುಂಟೆ ಬಿಸ್ಸೊಡಿತಾ ಇತ್ತು. ಕೊನೆಗೆ ಅದನ್ನು ತೆಗೆಸಿ ಅದನ್ನು ಪುನಃ ನಮ್ಮ ಅಧ್ಯಕ್ಷರು ಹೋಗಿ ಎಲ್ಲ ಹಿಡಿದು ಬಿಟ್ಟು ಮಾಡಿ ಅದನ್ನು ಸರಿ ಮಾಡಿ ಅದನ್ನು ಟ್ಯಾಲಿ ಮಾಡಿ ಕೋರ್ಟಿಗೆ ಕೊಟ್ಟಿದ್ದೀವಿ. ಇವೆಲ್ಲ ಕೆಲಸಗಳು ಮಾಡ್ಬೇಕಾದ್ರೆ ಸಾಕಷ್ಟು ಟೈಮ್ ತಗೊಂಡ್ರೆ. ರುದ್ರಭೂಮಿದು ಇವ್ರು ಭೂಮಿ ಖರೀದಿ ಮಾಡಿದ್ರು, ಭೂಮಿ ಖರೀದಿ ಮಾಡಿದ್ರೆ ಅದನ್ನ ನೆನೆಗುದಿ ಬಿತ್ಕೊಂಡು ಮೂವತ್ತೈದು ವರ್ಷ ಆಗಿತ್ತು. ಅದು ನಾವು ಬಂದ್ಮೇಲೆ ಸರಿ ಮಾಡಿದ್ದೀವಿ, ಹಣ ಎಲ್ಲ ಕೊಟ್ಟು ಸರಿ ಮಾಡ್ಕೊಂಡಿದ್ದೀವಿ. ಅದನ್ನು ರಿಜಿಸ್ಟ್ರೇಷನ್ ಮಾಡ್ತೀವಿ, ನಮ್ಮ ದೇವಸ್ಥಾನ ಪರವಾಗಿ ಮಾಡ್ಕೊಂಡಿದ್ದೀವಿ. ಇಷ್ಟೆಲ್ಲ ಮತ್ತೆ ನಾವು ಬಂದ ಮೇಲ್ಗಡೆಗೆ ಅಭಿವೃದ್ಧಿ ಅಂತ ಹೇಳಿದ್ರೆ ಎಲ್ಲರಿಗೂ ಕಣ್ಣಿಗೆ ಕಾಣ್ತಕ್ಕಂಥದ್ದು ರುದ್ರಭೂಮಿ. ರುದ್ರಭೂಮಿಲಿ ಏನ್ ಡೆವಲಪ್ ಆಗಿದೆ ಮತ್ತೊಂದಾಗಿದೆ ಅನ್ನೋದ್ರ ಬಗ್ಗೆ ಎಲ್ಲನೂ ಗೊತ್ತು. ಇಷ್ಟು ಜೊತೆಗೆ ಇನ್ನು ಮುಂದೆ ನಾವು ಮಾಡ್ಬೇಕಾಗಿದ್ದ ಕಾರ್ಯಕ್ರಮಗಳು ಬೇಕಾದಷ್ಟಿದಾವೆ. ಆದ್ರೆ ಮಾಡಬೇಕು ಅಂತ ಆವಾಗ ಈಗ ಈಗಿನ ಆಡಳಿತ ಮಂಡಳಿಗೆ ನಮಗೆ ಪುನಃ ಕೆಲ್ಸ ಕೊಟ್ಟು ಕಳ್ಸದಲ್ಲಿ ಮುಂದೆ ಇದರಿಂದ ಹೆಚ್ಚು ಇದರಿಂದ ಇದಕ್ಕಿಂತ ಹೆಚ್ಚಿನ ಕೆಲಸ ಮಾಡೋದಕ್ಕೆ ಅವಕಾಶ ಆಗತ್ತೆ.